ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಬರ್ತೇವೆ ನಾವು ಇತಿಹಾಸದ ದಾಖಲಾತಿ ತಗೊಂಡು, ನೀವು ಬನ್ನಿ. ನಾನು ವಿನಂತಿ ಮಾಡ್ತೀನಿ, ತಪ್ಪು ತಿಳ್ಕೊಬೇಡಿ, ನಿಮ್ಮ ವೈಯಕ್ತಿಕವಾಗಿ ನಿಮ್ಮ ಕುಟುಂಬದ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿ. ನನ್ಗೆ ಗೊತ್ತಿಲ್ಲ, ನಿಮ್ಮ ಮನೆಗೆ ಬಂದಿಲ್ಲ. ನಿಮ್ಮ ಮನೆಗೆ ಬಂದವ್ರು ನನಗೆ ಹೇಳಿದಾರೆ, ನಿಮ್ಮ ಮನೆಯಲ್ಲಿ ಕೃಷ್ಣನ ಪೂಜೆ ಮಾಡ್ತೀರಿ ಅಂತ ನಮ್ಗೆ ಗೊತ್ತಿದೆ. ನಿಮ್ಮ ಮನೆಯಲ್ಲಿ ಕೃಷ್ಣನ ಪೂಜೆ ಮಾಡ್ತೀನಿ ಅಂತ ಹೇಳಿ ಗೊತ್ತಿದೆ ನನಗೆ. ಆದ್ರೆ ನಾನ್ ನಿಮ್ಮ ಮನೆಗೆ ಹೋಗಿ ನೋಡಿಲ್ಲ. ಆದ್ರೆ ಅಲ್ಲಿ ನೋಡಿ ಬಂದಿರೋರು ಕೆಲವರು ಹೇಳಿದ್ದನ್ನು ನಾನು ಹೇಳ್ತಾ ಇದ್ದೀನಿ. ಒಂದ್ ವೇಳೆ ನೀವು ಕೃಷ್ಣನ ಪೂಜೆ ಮಾಡ್ತಿದ್ರೆ ನೀವು ನಿಜವಾಗ್ಲೂ ಹಿಂದೂಗಳು ಅಂತ ಹೇಳಿ ನಾವು ಹೆಮ್ಮೆ ಪಡ್ತೇವೆ, ನಿಮ್ಮನ್ನು ವಿರೋಧ ಮಾಡೋದಿಲ್ಲ.
ಹೇಳ್ಬೇಡ್ರಿ.
ಶಾಪಕ್ಕೆ ಅವರು ಒಳಗಾಗ್ತಾ ಇದ್ದಾರೆ. ಆಗಲಿ, ಆದರೆ ತಮ್ಮ ಮುಖಾಂತರ ಮಾಡಿಸೋದು ಬೇಡ ಅಂತಕ್ಕಂಥ ನನ್ನ ವಿನಂತಿ. ಸೆವೆರಲ್ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ಸ್ಗಳಿದ್ದಾವೆ, ಯಾವುದೇ ಕಾರಣಕ್ಕೂ ಸ್ವಾಮೀಜಿಗಳನ್ನು ತಡೀಲಿಕ್ಕೆ ಸಾಧ್ಯ ಇಲ್ಲ.
ಕಾರಣ ಹೊರಡಿಸಿದ್ರಿ. ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಉದ್ದೇಶಪೂರ್ವಕವಾಗಿ ಇವತ್ತು ಜಿಲ್ಲೆಯಲ್ಲಿ ಪರಮ ಪೂಜ್ಯರು ಇಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಗೆ ಬರಬಾರ್ದು ಅಂತ ಹೇಳಿ ಒಂದು ಪುನಃ ರಾಜಕಾರಣ ಮಾಡಿದ್ರು. ಯಾಕಂದ್ರೆ ಇವತ್ತು ನಿಮ್ಗೆ ಗೊತ್ತಿದೆ, ಪರಮ ಪೂಜ್ಯ ನಡೆದಾಡುವ ದೇವರು ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳ ಅತಿ ಹತ್ತಿರದಲ್ಲಿರ್ತಕ್ಕಂಥ ಇವತ್ತು ಮೈಸೂರದ ಶ್ರೀಗಳು ಮತ್ತು ನಮ್ಮ ಕನೇರಿ ಮಠದ ಪರಮ ಪೂಜ್ಯರು ಇವತ್ತು ಅವರ ಅತಿ ಹೆಚ್ಚಿನ ಒಳನಾಡಿರ್ತಕ್ಕಂಥ ಪರಮ ಪೂಜ್ಯರ ಇವತ್ತು ಸಿದ್ದೇಶ್ವರ ಶ್ರೀಗಳಿಗೆ ಇವರು ಅವಮಾನ ಮಾಡ್ದಂಗೆ ಆಗ್ತದೆ ಅಂತಕ್ಕಂಥ ಮಾತನ್ನ ನಾನು ಹೇಳಿಕ್ ನಾನು ಬಯಸ್ತೇನೆ.
ಇವತ್ತು ಹಿಂದೂ ಜಾಗೃತದಿಂದ, ಹಿಂದೂಗಳು ಜಾಗೃತ ಆಗಿದ್ದರಿಂದನೇ ಈ ದೇಶದ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿಜಿಯವರು 11 ವರ್ಷ ಸತತವಾಗಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದರು. ಇದನ್ನು ಸಹಿಸಕ್ಕಾಗದೇ ಇದ್ದಂತ ಎಷ್ಟೋ ದೇಶಗಳು ಈ ಕುತಂತ್ರವನ್ನ ಮಾಡಿ ಈ ದೇಶದಲ್ಲಿದ್ದಂತ ಹಿಂದೂ ಅನ್ನುವಂತ ಒಂದು ವ್ಯವಸ್ಥೆಯನ್ನ ಒಡೆದಾಳ್ಬೇಕನ್ನುವಂತ ವಿಚಾರವಾಗಿನೇ ಇದು ಕುತಂತ್ರ ಮಾಡಿ ಇಲ್ಲಿವರೆಗೂ ಬರ್ತಾ ಇದೆ. ಅದಕ್ಕಾಗಿ ದಯವಿಟ್ಟು ಬಂಧುಗಳೇ, ಒಬ್ಬರು ಹೇಳ್ತಾರೆ ಹಿಂದೂ ಲಿಂಗಾಯತರು, ಹಿಂದೂಗಳೇ ಬೇರೆ ಲಿಂಗಾಯತರು ಬೇರೆ ಅಂತ ಹೇಳ್ತಾರೆ. ಇನ್ನೊಬ್ರು ಹೇಳ್ತಾರೆ ವೀರಶೈವರು ಬೇರೆ ಲಿಂಗಾಯತರು ಬೇರೆ ಅಂತ ಹೇಳ್ತಾರೆ. ಅದೇ ಪಕ್ಷದಲ್ಲಿದ್ದಂತ ಸಚಿವ ಸ್ಥಾನದಲ್ಲಿದ್ದಂತ ಬುದ್ಧಿವಂತರು ಹಿಂದೂಗಳು, I mean ಲಿಂಗಾಯತರುಗಳು ಬೇರೆ ವೀರಶೈವರು ಬೇರೆ. ಒಬ್ರು ಹೇಳ್ತಾರೆ ವೀರಶೈವರು ಲಿಂಗಾಯತರು ಎರಡು ಒಂದೇ ಅಂತ ಹೇಳ್ತಾರೆ. ಅವ್ರಿಗೇನೆ ಅದು ಕ್ಲಿಯರ್ ಇಲ್ಲ. ಆದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಜಾಣರು ಅವರು ಕುರುಬ ಸಮಾಜ ಅಷ್ಟೇ ಬರ್ಸಂತ ಹೇಳ್ತಾರೆ ಹೊರತು ಅದರಲ್ಲಿದ್ದಂತ ವಿಂಗಡಗಳನ್ನ ಬರ್ಸಂತ ಹೇಳಲ್ಲ. ಹೀಗಾಗಿ ಬಂಧುಗಳೇ, ಸಂಪೂರ್ಣವಾಗಿ ಈ ಹಿಂದೂ ಅನ್ನುವಂತ ಒಂದು ಏನು ಹೆಸರಿದೆ, ಆ ಜಾತಿ ಧರ್ಮ ಇದೆ, ಆ ಧರ್ಮವನ್ನ ಒಡಿಬೇಕನ್ನುವಂತ ಒಂದೇ ಒಂದು ಕುತಂತ್ರದಿಂದ ಅದು ಒಡೆದಾಗ ಮಾತ್ರ ಈ ದೇಶವನ್ನ ಕಾಂಗ್ರೆಸ್ ಪಕ್ಷದವರು ಆಳ್ಬಹುದು. ಆ ಕಾಂಗ್ರೆಸ್ ಪಕ್ಷದವರು ಆಳಿದ್ರೆ ಇನ್ನೂ ಹತ್ತಾರು ದೇಶಗಳು ತಮ್ಮ ಬ್ಯಾಳೆ ಬೇಯಿಸ್ಕೋಬಹುದು ಅನ್ನುವಂತ ಒಂದೇ ಒಂದು ಮೂಲ ಉದ್ದೇಶದ ಹಿಡ್ಕೊಂಡು ಆ ಏನು ಹೈಕಮಾಂಡ್ದಲ್ಲಿದ್ದಂತ ಡೂಪ್ಲಿಕೇಟ್ ಗಾಂಧಿ ಮನೆತನದವರು ಈ ರಾಜ್ಯದ ಮುಖ್ಯಮಂತ್ರಿಗೆ ಸಲಹೆ ಕೊಟ್ಟಾಗ ಈ ರಾಜ್ಯದ ಮುಖ್ಯಮಂತ್ರಿಗಳು ಈ ರೀತಿ ಆಟ ಆಡುವಂತದ್ದು ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಒಂದು ಏನು ಹೋರಾಟದ ವೇದಿಕೆಯಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ ನಾನು ವಂದಿಸಿ, ಉದ್ದೇಶ ಇಲ್ಲಿಂದ ಪಾದಯಾತ್ರೆ ಮುಖಾಂತರ ನಾವು DC ಕಚೇರಿಗೆ ಪಾದಯಾತ್ರೆ ಮುಖಾಂತರ ಹೋಗಿ ಆ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವಂತ ಈ ಕಾರ್ಯಕ್ರಮಕ್ಕೆ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂದ್ರೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಿಂದೂ ಪರ ಸಂಘಟನೆಗಳು ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರುಗಳು ಸೇರಿ ಇವತ್ತೇನು ಮನವಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ನಾನು ನೇರವಾಗಿ ವಿಷಯಕ್ಕೆ ಬರ್ತೇನೆ, ಯಾರ್ದು ಮುಲಾಜಿಲ್ಲದೆ ನೇರವಾಗಿ ವಿಷಯಕ್ಕೆ ಬರ್ತೇನೆ. ಈ ಪಾಪದ ಕೆಲಸ ಮಾಡಿದವರು MB. Patil. ನೇರವಾದಂತ ಆರೋಪ, ಧರ್ಮ ಒಡೆಯುವಂತ ಕೆಲಸವನ್ನ MB. ಪಾಟೀಲ್ರೆ ನೀವು ಹಿಂದೆ ಒಂದ್ಸಾರಿ ಮಾಡಿದ್ರಿ, ನೆನಪಿದ್ಯಾ? ಅದಕ್ಕೆ ನಿಮ್ಮ ಸರ್ಕಾರನ ಮನೆಗೆ ಕಳ್ಸಿದ್ರು. ಕಳ್ಸಿದ್ದಕ್ಕೆ ನಿಮ್ಮ KPCC ಅಧ್ಯಕ್ಷರು ತಪ್ಪಾಯ್ತು ಸ್ವಾಮಿ ಅಂತ ಕರ್ನಾಟಕದ ಜನರನ್ನ, ಹಿಂದೂ ಸಮಾಜದವ್ರನ್ನ, ವೀರಶೈವ ಲಿಂಗಾಯತರನ್ನ ನೀವು ಕ್ಷಮೆ ಕೇಳಿ ಅಧಿಕಾರಕ್ಕೆ ತಂದಿದ್ದೀರಿ. ನೀವು ತಡವಿದ ಯಾರು ಗೊತ್ತಾ? ಬೆಂಕಿನ ತಡವಿದ್ದೀರಿ. ನೀವು ತಡವಿರೋದು ಬೆಂಕಿನ. ಹಿಂದೆ ಏನು ಯಾವ ರೀತಿ ನಡ್ಕೊಂಡಿದ್ದೀರಿ? ರಂಭಾಪುರಿ ಶ್ರೀಗಳು ಬಂದಾಗ, ಶ್ರೀಶೈಲ ಜಗದ್ಗುರುಗಳು ನಿಮ್ಮ ಕ್ಷೇತ್ರಕ್ಕೆ ಬಂದಾಗ ಯಾವ ರೀತಿ ನಡ್ಕೊಂಡಿದ್ದೀರಿ, ಇದನ್ನೆಲ್ಲನ ಗುರುಗಳು ಮರೆತು ಮತ್ತೆ ನಿಮಗೆ ಆಶೀರ್ವಾದ ಮಾಡಿದ್ರು. ಆದ್ರೆ ಈಗೇನ್ ನೀವು ಮಾಡಿ ಹೊರಟಿದ್ದೀರಿ MB. ಪಾಟೀಲ್ರೆ, ಇದು ನಿಮ್ಮನ್ನೇ ಸುಡುತ್ತದೆ. ನಾನು ನಿಮ್ಮ ಒಳ್ಳೇದಕ್ಕೆ ಮಾತು ಹೇಳ್ತಾ ಇದ್ದೇನೆ. ದಯಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ನೀವೇನ್ ರಾಜಕೀಯ ಕುತಂತ್ರ ನಡೆಸಿರಲ್ಲ, ರಾಜಕೀಯ ಮಾಡ್ರಿ, ನಾವು ರಾಜಕೀಯ ಮಾಡ್ತೀವಿ, ನೀವು ಮಾಡ್ರಿ. ನಾವು ಬಿಜೆಪಿಯಿಂದ ರಾಜಕೀಯ ಮಾಡ್ತಾ ಇದ್ದೀವಿ, ನೀವು ಕಾಂಗ್ರೆಸ್ನಿಂದ ರಾಜಕಾರಣ ಮಾಡ್ತಿದ್ದೀರಿ, ರಾಜಕಾರಣ ಮಾಡೋಣ. ಆದ್ರೆ ಸ್ವಾಮೀಜಿಗಳನ್ನ ಕರೆತಂದು ಅವ್ರನ್ನ ಮುಂದಿಟ್ಕೊಂಡು ರಾಜಕಾರಣ ಮಾಡಕ್ ಹೊರಟಿದ್ದೀರಲ್ಲ, ಈ ದೇಶದ ಇತಿಹಾಸ ಹೋದ್ರಿ ನೀವು, ಯಾರು ಸಂತರನ್ನ ಸಾಧುಗಳನ್ನ ತಡುವಂತ ಕೆಲಸ ಮಾಡ್ಯಾರ ಅವ್ರು ಸುಟ್ಟು ಹೋಗ್ಯಾರ.
ಅದೇ ರೀತಿ ನೀವು ಆ ಸಂತರ ಶಾಪದಲ್ಲಿ ಸುಟ್ಟು ಹೋಗ್ತೀರಿ ಎಂಬಿ ಪಾಟೀಲ್ ನೆನಪಿಟ್ಕೊಳ್ಳಿ. ಅದಕ್ಕೆ ನಿನ್ನೆಯಿಂದ ಇವತ್ತೇನು ನಮ್ಮ ಹಿಂದೂ ಸಮಾಜದ ಬಂಧುಗಳು ಶಾಂತ ರೀತಿಯಿಂದ ನಾವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಆಯ್ತು, ನಾನು MB ಪಾಟೀಲ್ರಿಗೆ ಇನ್ನೊಂದು ಸವಾಲು ಹೇಳಿಕ್ ಬಯಸ್ತೇನೆ. ನೀವು ಬಸವಣ್ಣನ ಧರ್ಮ ಸ್ಥಾಪನೆ ಮಾಡಕ್ ಕೊಟ್ಟಿದ್ದೀನಿ, ನಾನು ಪ್ರತ್ಯೇಕ ಧರ್ಮ ಸ್ಥಾಪನೆ ಮಾಡಕ್ ಕೊಟ್ಟಿದ್ದೀರಿ ಅಂತ ಹೇಳಿ ನೀವು ಹೊರಟಿರಲ್ಲ. ಮೊದಲು ಇದೇ ಬಿಜಾಪುರದಲ್ಲೇ ವೇದಿಕೆ ನಿರ್ಮಾಣ ಮಾಡಿ ಬರ್ತೇವೆ ನಾವು ಇತಿಹಾಸದ ದಾಖಲಾತಿ ತಗೊಂಡು ನೀವು ಬನ್ನಿ. ನಾನು ವಿನಂತಿ ಮಾಡ್ತೀನಿ, ತಪ್ಪು ತಿಳ್ಕೊಬೇಡಿ, ನಿಮ್ಮ ವೈಯಕ್ತಿಕವಾಗಿ ನಿಮ್ಮ ಕುಟುಂಬದ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿ. ನನ್ಗೆ ಗೊತ್ತಿಲ್ಲ, ನಿಮ್ಮ ಮನೆಗೆ ಬಂದಿಲ್ಲ. ನಿಮ್ಮ ಮನೆಗೆ ಬಂದವ್ರು ನನಗೆ ಹೇಳಿದಾರೆ, ನಿಮ್ಮ ಮನೆಯಲ್ಲಿ ಕೃಷ್ಣನ ಪೂಜೆ ಮಾಡ್ತೀರಿ ಅಂತ ನಮ್ಗೆ ಗೊತ್ತಿದೆ. ನಿಮ್ಮ ಮನೆಯಲ್ಲಿ ಕೃಷ್ಣನ ಪೂಜೆ ಮಾಡ್ತೀನಿ ಅಂತ ಹೇಳಿ ಗೊತ್ತಿದೆ ನನಗೆ. ಆದ್ರೆ ನಾನ್ ನಿಮ್ಮ ಮನೆಗೆ ಹೋಗಿ ನೋಡಿಲ್ಲ. ಆದ್ರೆ ಅಲ್ಲಿ ನೋಡಿ ಬಂದಿರೋರು ಕೆಲವರು ಹೇಳಿದ್ದನ್ನ ನಾನು ಹೇಳ್ತಾ ಇದ್ದೀನಿ. ಒಂದ್ ವೇಳೆ ನೀವು ಕೃಷ್ಣನ ಪೂಜೆ ಮಾಡ್ತಿದ್ರೆ ನೀವು ನಿಜವಾಗ್ಲೂ ಹಿಂದೂಗಳು ಅಂತ ಹೇಳಿ ನಾವು ಹೆಮ್ಮೆ ಪಡ್ತೇವೆ, ನಿಮ್ಮನ್ನು ವಿರೋಧ ಮಾಡೋದಿಲ್ಲ. ಆದ್ರೆ ಆಚಾರ ಮಾಡೋದೊಂದು, ಹೇಳೋದೊಂದು, ಮಾಡೋದೊಂದ ಗಮನದಲ್ಲಿಟ್ಕೊಳ್ಳಿ. ಅದಕ್ಕೆ ಲಿಂಗಾಯತ ಅಂದ್ರೆ ಏನು, ಪ್ರತ್ಯೇಕ ಧರ್ಮ ಅಂದ್ರೆ ಏನು? ಎಲ್ಲೂ ಕೂಡ ಬಸವಣ್ಣ ಪ್ರತ್ಯೇಕ ಧರ್ಮ ಮಾಡ್ಬೇಕಂತ ಹೇಳಿಲ್ಲ. ಬಸವಣ್ಣನ ಪ್ರತಿಯೊಂದು ವಚನದಲ್ಲಿ ಕೂಡಲ ಸಂಗಮ ದೇವ ಅಂತ ಇರೋದು. ಕೂಡಲ ಸಂಗಮನಾಥನನ್ನ ದೇವರು ಅಂತ ನಾವು ಪೂಜೆ ಮಾಡ್ತೇವೆ. ಎಲ್ಲಾ ಕಡೆ ಕೂಡಲ ಸಂಗಮನಾಥನ ಮಠಗಳಿದಾವೆ, ದೇವಸ್ಥಾನಗಳಿದಾವೆ. ಅದಕ್ಕೆ ಇದನ್ನು ಮಾಡಿರ್ತಕ್ಕಂಥವ್ರು ನೇರವಾಗಿ MB ಪಾಟೀಲ್ರು. ನಾನು ನಿನ್ನೆ ಶಿವಾನಂದ ಪಾಟೀಲ್ರು ಹೇಳಿರ್ತಕ್ಕಂಥ ಮಾತನ್ನ ನಾನು ಗೌರವಿಸ್ತೇನೆ, ಬೆಂಬಲಿಸ್ತೇನೆ. ಅರ್ಥ ಮಾಡ್ಕೊಳ್ಳಿ. ಅವ್ರು ಕಾಂಗ್ರೆಸ್ನಲ್ಲಿ ಇರ್ಬೋದು, ಅವ್ರು ಹೇಳಿರ್ತಕ್ಕಂಥ ಮಾತನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಸಮಾಜಕ್ಕೆ ಸರಿಯಾಗಿ ಹೇಳಿದ್ರು. ವೀರಶೈವ ಮಠಾಧೀಶರ ಬಗ್ಗೆನೂ ಕೂಡ ಹೇಳಿದಾರೆ ಒಂದ್ ಮಾತು. ವೀರಶೈವ ಲಿಂಗಾಯತ ಮಠಗಳು ಅಂತ ಹೇಳಿ ನಾವೇನು ಒಬ್ರಿಗೊಬ್ರು ಹೊಡೆದಾಡ್ತಾ ಇದೀವಿ, ಇದು ಬಹಳ ನೋವು ತರ್ತಕ್ಕಂಥ ವಿಚಾರ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇವತ್ತು ವೀರಶೈವ ಲಿಂಗಾಯತದ ಮಠಗಳು ಕೂಡ ನಾವು ಮಠಾಧೀಶರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇದನ್ನ ನಮ್ಮನ್ನು ಒಡೆದು ಬೆಳೆ ಬೇಯಿಸ್ಕೊಳ್ತಾ ಇದ್ದಾರೆ. ಇನ್ನೊಂದು ನಾನು ಮಾತು ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತೇನೆ, ಜಾಸ್ತಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಈಗೇನ್ ನೀವು ಜಾತಿ ಗಣತಿ ಸಮೀಕ್ಷೆ ಮಾಡಕ್ ಹೊಂಟ್ರಿಲ್ಲ, ಏನ್ ಹೇಳಕತ್ತೀರಿ MB ಪಾಟೀಲ್ರೆ? ಲಿಂಗಾಯತ ಧರ್ಮ ಅಂತ ಬರ್ಸಿ ನನಗೆ ಹೇಳಿ ನೀವು. ಆಯ್ತಪ್ಪ, ನೀವ್ ಹೇಳ್ದಂಗೆ ಲಿಂಗಾಯತ ರೆಡ್ಡಿ ಲಿಂಗಾಯತ ಧರ್ಮದಲ್ಲಿ ಕಾಲಂ ಬರೆದ್ರೆ ನಮ್ಗೆ ನಮ್ ಬಡವರ ಮಕ್ಕಳಿಗೆ ಮೀಸಲಾತಿ ಸಿಗ್ತದ? ಸಿಗ್ತದ ಹೇಳಿ ನೋಡೋಣ. ಹಿಂದೂ ಅಂತ ಬರೆದಾಗ ಮಾತ್ರ ನಮಗೆ ಮೀಸಲಾತಿ ಸಿಗ್ತದೆ. ಅರ್ಥ ಮಾಡ್ಕೊಳ್ಳಿ ಇದನ್ನ. ಹಿಂದೆ ನಮ್ಮೆಲ್ಲ ಏನು 6 ಧರ್ಮಗಳ ಪ್ರತ್ಯೇಕ ಧರ್ಮ ಅಂತ ಪಾರ್ಲಿಮೆಂಟ್ ಅಲ್ಲಿ ಸಂವಿಧಾನ ಪ್ರಕಾರ ರೆಕಗ್ನೈಸ್ ಆಗೋಕ್ಕಿಂತ ಮುಂಚಿತವಾಗಿ ಬೆಳ್ಳಿಬೇಡವ್ರೆ ಮೊದಲು ಏನ್ ಬರಿತಿದ್ವಿ ನಾವು? ಹಿಂದೂ ಮುಸ್ಲಿಂ, ಹಿಂದೂ ಕ್ರಿಶ್ಚಿಯನ್, ಹಿಂದೂ ಬೌದ್ಧ ಅಂತ ಬರಿತಿದ್ರು. ಯಾವಾಗ ಪಾರ್ಲಿಮೆಂಟ್ ಅಲ್ಲಿ ಸಂವಿಧಾನಬದ್ಧವಾಗಿ ಧರ್ಮಗಳು ರಿಕಗ್ನೈಸ್ ಆಯ್ತು, ಅವಾಗ ಅದನ್ನ ಅವ್ರ ಧರ್ಮದ ಕಾಲಲ್ಲಿ ಪ್ರತ್ಯೇಕ ಬರೆದ್ರು. ಮೊದಲು ರಿಕಗ್ನೈಸ್ ಆಗಲಿ, ಆಮೇಲೆ ಬೇಕಾದ್ರೆ ಪ್ರತ್ಯೇಕ ಬರಿಬೇಕಾ ಬೇಡ ಅನ್ನೋದನ್ನು ಸಮಾಜ ತೀರ್ಮಾನ ಮಾಡ್ತದೆ. ಆದ್ರೆ ಇವತ್ತು ಬಡವರ ಮಕ್ಕಳು, ನಾನು ಹೇಳಿಕ್ಕೆ ಬಯಸ್ತೇನೆ, ಬಡವರ ಮಕ್ಕಳು ಹಾಳು ಮಾಡಕ್ ಹೊರಟಿದ್ರು ನೀವು.
ನನಗೆ ಹೇಳಿ, ಈ ವಿಷಯವಾಗಿ ನಾವು ಬಹಿರಂಗವಾಗಿ ಚರ್ಚೆ ಮಾಡೋಣ. ನಾವು ಸಮಾಜವನ್ನ ಬಲಿಪಶು ಮಾಡ್ತಕ್ಕಂಥ ಕೆಲಸ ಮಾಡೋದು ಬೇಡ. ನಿಮ್ಮ ರಾಜಕಾರಣಕ್ಕೋಸ್ಕರ ವೀರಶೈವ ಲಿಂಗಾಯತ ಸಮಾಜವನ್ನ ಹಾಳು ಮಾಡ್ತಕ್ಕಂಥ ಕೆಲಸ MB. Patil ದಯಮಾಡಿ ನೀವು ಮಾಡ್ಲಿಕ್ಕೆ ಹೋಗ್ಬೇಡಿ, ನಿಲ್ಸಿ. ಇವತ್ತಿಂದ ನಾವೆಲ್ಲ ಮಠದಾಗ ಓದಿ ಬೆಳೆದಿದ್ದೇವೆ, ನೀವು ಮಠದಲ್ಲಿ ಬೆಳೆದಿದ್ದಾರಲ್ಲ ಗೊತ್ತಿಲ್ಲ. ನಾವು ಹುಟ್ಟಿದಾಗ್ಲಿಂದನೂ ನಾವು ಕಾಲೇಜ್ ಮುಗಿಯವರೆಗೆ ಮಠಗಳಲ್ಲಿ ಓದಿ ಬೆಳೆದಿದ್ದೇವೆ, ಮಠದ ಸಿದ್ಧಾಂತದಲ್ಲಿ ಬೆಳೆದಿರೋದನ್ನ ನೋವಿನಿಂದ ಮಾತನ್ನು ಹೇಳ್ತಾ ಇದೀವಿ. ನಾವು ರಾಜಕಾರಣ ಮಾಡಿ, ರಾಜಕಾರಣ ಮಾಡೋದಕ್ಕೆ ಬೇರೆಷ್ಟು ದೊಡ್ಡದ ವೇದಿಕೆ ಇದೆ. ಆದ್ರೆ ರಾಜಕೀಯ ಹೆಸರಿನಲ್ಲಿ, ಧರ್ಮ ಹೆಸರಿನಲ್ಲಿ ಏನ್ ರಾಜಕಾರಣ ಮಾಡ್ಲಿಕ್ಕೆ ಹೊರಟಿದ್ರೆ ಇದು ಬಹಳ ನೋವು ತರ್ತಕ್ಕಂಥ ವಿಚಾರ. ಇನ್ನೊಂದು ಮಾತು, ಎಷ್ಟು ಮಂದಿ ಮಾತಾಡಿಲ್ರಿ? ಎಷ್ಟು ಮಂದಿ ಮಾತಾಡಿಲ್ಲ? ದಿನಾ ಬೈತಾರಲ್ಲ, ಎಷ್ಟು ಮಂದಿ ಸ್ವಾಮಿಗಳು ಮಾತಾಡಿ, ಎಷ್ಟು ಮಂದಿ ರಾಜಕಾರಣಿಗಳು ಮಾತಾಡಿಲ್ಲ? ಇದೇ ಜಿಲ್ಲೆಯಲ್ಲಿ ಎಷ್ಟು ಜನ ರಾಜಕಾರಣಿಗಳು ಮಾತಾಡಿಲ್ಲ? ಎಷ್ಟು ಮಂದಿನ ಬ್ಯಾನ್ ಮಾಡಿದ್ರಿ? ಪಾಕಿಸ್ತಾನ್ ಜಿಂದಾಬಾದ್ ಅಂತ ವಿಧಾನಸೌಧದಲ್ಲಿ ಕೂಗಿದ್ರಲ್ರಿ MB. ಪಾಟೀಲ್ರೇ, ಎಷ್ಟು ಮಂದಿನ ಬ್ಯಾನ್ ಮಾಡಿದ್ರಿ? ಇಲ್ಲಿ ಬ್ಯಾನ್ ಮಾಡೋದಲ್ದೆ ಕನ್ನಡ ಶ್ರೀಗಳನ್ನು ಹೆದರ್ಸಕ್ ಹೋಗ್ತೀರಿ, ಅಲ್ಲಿ ಬಾಗಲಕೋಟೆಯಲ್ಲಿ DC ತಹಸೀಲ್ದಾರ್ ಕಳಿಸಿ ಹೆದರ್ಸ್ತೀರಿ. 4 ದಿವಸ ನಾನು ನಿಮ್ಗೆ ಸಮಯ ಕೊಡ್ತೇವೆ, ಅರ್ಥ ಮಾಡ್ಕೊಳ್ಳಿ. ನೀವು 4-5 ದಿನದಲ್ಲಿ ಇದನ್ನ ಮುಗಿಸುವಂತ ಕೆಲಸ ಮಾಡಿ, ನಮ್ಗೆ ಇದು ಬೆಳೆಸಬೇಕಾದಂತ ಉದ್ದೇಶ ಅಲ್ಲ. ಇಲ್ಲದೆ ಹೋದ್ರೆ ನಿಮ್ಮ ವಿಧಾನಸಭಾ ಕ್ಷೇತ್ರದಿಂದ ಹಳ್ಳಿ ಹಳ್ಳಿಗೆ ಬರ್ತೇವೆ, ನೆನ್ಪಿಟ್ಕೊಳ್ಳಿ ನೀವು.
ಇಲ್ಲಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಗುರುಕುಲವನ್ನ ಸ್ಥಾಪನೆ ಮಾಡಿ ಕೋಲ್ಹಾಪುರದಲ್ಲಿ ಎಲ್ಲರಿಗೆ ಒಂದು ಒಳ್ಳೆ ಶಿಕ್ಷಣ ಕೊಡ್ತಕ್ಕಂಥ ಪರಮ ಪೂಜ್ಯರ ನೇತೃತ್ವದಲ್ಲಿ ಏನೋ ಬಿಜಾಪುರ ಜಿಲ್ಲೆಯಲ್ಲಿ ಮತ್ತೊಂದು ಗುರುಕುಲ ಮಾಡಿ ಏನಾದರೂ ಹುನ್ನಾರ ಮಾಡಬಹುದು ಅಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತು ಪರಮ ಪೂಜ್ಯರನ್ನ ಇವತ್ತು ಏನ್ ಮಾಡಿದಾರಪ್ಪ ಅಂದ್ರೆ ಬಿಜಾಪುರ ಜಿಲ್ಲೆಯ ಬಾಗಲಕೋಟೆ ಜಿಲ್ಲೆಯಲ್ಲಿ ಇವತ್ತು ಯಾವುದೋ ಜಿಲ್ಲೆಯಲ್ಲಿ ಅವರು ಬರಬಾರ್ದು ಅಂತಕ್ಕಂಥ ಒಂದು ಜಿಲ್ಲಾಡಳಿತ ಒಂದು ಆದೇಶವನ್ನ ಹೊರಡಿಸಿದ್ದಾರೆ. ಈ ಆದೇಶ ಹೊರಡಿಸ್ಲಿಕ್ಕೆ ಕಾರಣ ಏನು? ಈ ಕಾರಣ ಯಾವ ರೀತಿಯಿಂದ ಕಾರಣ ಹೊರಡಿಸಿದ್ರಿ? ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಉದ್ದೇಶಪೂರ್ವಕವಾಗಿ ಇವತ್ತು ಜಿಲ್ಲೆಯಲ್ಲಿ ಪರಮ ಪೂಜ್ಯರು ಇಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಗೆ ಬರಬಾರ್ದು ಅಂತ ಹೇಳಿ ಒಂದು ಪುನಃ ರಾಜಕಾರಣ ಮಾಡಿದ್ರು. ಯಾಕಂದ್ರೆ ಇವತ್ತು ನಿಮ್ಗೆ ಗೊತ್ತಿದೆ, ಪರಮ ಪೂಜ್ಯ ನಡೆದಾಡುವ ದೇವರು ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳ ಅತಿ ಹತ್ತಿರದಲ್ಲಿರ್ತಕ್ಕಂಥ ಇವತ್ತು ಮೈಸೂರದ ಶ್ರೀಗಳು ಮತ್ತು ನಮ್ಮ ಕನೇರಿ ಮಠದ ಪರಮ ಪೂಜ್ಯರು ಇವತ್ತು ಅವರ ಅತಿ ಹೆಚ್ಚಿನ ಒಳನಾಡಿರ್ತಕ್ಕಂಥ ಪರಮ ಪೂಜ್ಯರ ಇವತ್ತು ಸಿದ್ದೇಶ್ವರ ಶ್ರೀಗಳಿಗೆ ಇವರು ಅವಮಾನ ಮಾಡ್ದಂಗೆ ಆಗ್ತದೆ ಅಂತಕ್ಕಂಥ ಮಾತನ್ನ ನಾನು ಹೇಳಿಕ್ ನಾನು ಬಯಸ್ತೇನೆ. ಯಾಕಂದ್ರೆ ಕನ್ನೇರಿ ಮಠದ ಶ್ರೀಗಳಿಗೆ ಯಾರಾದ್ರೂ ಯಾವುದೇ ಶಬ್ದ ಯೂಸ್ ಮಾಡಿದ್ರೆ ಅವ್ರಿಗೆ ಹಕ್ಕಿದೆ ಎಲ್ಲ ಶ್ರೀಗಳಿಗೆ. ಇವತ್ತು ಯಾರೇ ಗೌಡ ಹೋಗ್ಲಿ, ಯಾರೇ ವಾಲಿಕರ್ ಹೋಗ್ಲಿ, ಯಾವುದೇ MLA ಹೋಗ್ಲಿ, ಯಾವುದೇ MP ಹೋಗ್ಲಿ, ಅವ್ರು ಎಲ್ಲರಿಗೆ ಅವ್ರು ಮಾತಾಡ್ತಕ್ಕಂಥ ಭಾಷೆ ಯಾವ್ದಪ್ಪ ಅಂತಂದ್ರೆ ಅವ್ರು ಏ ಬಾರ್ಲಿ ಗೌಡ, ಏ ಬಾರಪ್ಪ ಅಂತ ಹೇಳಿ ಅವರು ಸತತದಿಂದ ಮಾತಾಡ್ತಕ್ಕಂಥದ್ದು. ಈ ಎಲ್ಲ ಪರಮ ಪೂಜ್ಯರು ತಮಗೆ ಏನಾದ್ರೂ ನೋವು ಹೋಗಿದ್ರೆ ಅದು ಕನ್ನೇರಿ ಮಠದ ಶ್ರೀಗಳ ಮುಂದೆ ಕುತ್ಕೊಂಡು ಅವ್ರು ವಿಚಾರ ಮಾಡಬಹುದಂತೂ ಅವ್ರು ವಿಚಾರ ಮಾಡ್ತಕ್ಕಂಥ ಶಕ್ತಿ ಅವ್ರಿಗಿದೆ. ಆದ್ರೆ ಇವತ್ತು ಜಿಲ್ಲಾಡಳಿತ ದಿಢೀರ್ನೆ ಇವತ್ತು ಬಿಜಾಪುರ ಜಿಲ್ಲೆಗೆ ಬರಬಾರ್ದು ಅಂತಕ್ಕಂಥ ಇದು ನಾಟಕಿ ಏನ್ ನಡೆದಪ್ಪ ಅಂತಂದ್ರ, ಜಾತಿ ಜಾತಿ ಒಳಗೆ ಬೀಜ ಬಿತ್ತಿ ಎಲ್ಲರನ್ನ ಹಾಳು ಮಾಡ್ತಕ್ಕಂಥ ಹುನ್ನಾರ ಯಾರಾದ್ರೂ ಮಾಡಿದ್ರೆ ಅದು ಜಿಲ್ಲಾವಾರಿ ಉಸ್ತುವಾರಿ ಸಚಿವರು ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ನಾನು ಬಯಸ್ತೀನಿ. ಆದ್ರೆ ಬಿಜಾಪುರ ಜಿಲ್ಲೆ ಮಾಡಿದ್ರು, ಈಗ ಬಾಗಲಕೋಟೆ ಜಿಲ್ಲೆ ಮಾಡಿದ್ರು, ಅಂದ್ರೆ ಉದ್ದೇಶ ಏನಿದು? ನಾವು ಇಷ್ಟೇ ಸೂಕ್ಷ್ಮವಾಗಿ ಹೇಳ್ತೀವಿ. ಇವತ್ತು ಬಹುಸಂಖ್ಯೆಯಲ್ಲಿ ನಾವು ಏನ್ ಕೂಡಿದೀವಿ, ಜಿಲ್ಲಾಡಳಿತಕ್ಕೆ ಜಿಲ್ಲಾಧಿಕಾರಿಗಳಿಗೆ ನಾನು ಮನವಿ ಮಾಡ್ಕೋತೀನಿ, ತಾವು ಏನು ಆದೇಶ ಮಾಡಿದ್ರಿ ಅದು ಹಿಂದೆ ಪಡಿಬೇಕು. ಅದು ಹಿಂದೆ ಪಡಿಲ್ಲ ಅಂದ್ರೆ ದೀಪಾವಳಿ ಆದ ಮರುದಿವಸ ನಾವು ಯಾರು ದೀಪಾವಳಿ ಮಾಡಕ್ ಕೊಡಂಗಿಲ್ಲ. ಆದ್ರೆ ಇದು ಹೋರಾಟ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕಾಗ್ತದ. ತಾವು ಆದೇಶವನ್ನ ಹಿಂದೆ ಪಡಿಬೇಕು ಅಂತಕ್ಕಂಥ ಮಾತನ್ನ ಹೇಳಿಕೆ ನಾನು ಬಯಸ್ತೀನಿ ಬಂಧುಗಳೇ. ಇನ್ನೂ ಬಹಳ ಜನ ಮಾತನಾಡೋದ್ರೆ ಅದಕ್ಕೆ ನಾನು ಹೆಚ್ಚಿಗೆ ಮಾತನಾಡದೆ ಇವತ್ತು ಶಾಂತಿಯುತವಾಗಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನ ಕೊಟ್ಟು ಅದನ್ನ ಸ್ವೀಕಾರ ಮಾಡಿ ಆದೇಶ ತಾವು ಹಿಂದೆ ಪಡಿಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಮಾಡ್ತೀನಿ. ಈ ಷಡ್ಯಂತ್ರ ಜಿಲ್ಲಾ ಉಸ್ತುವಾರಿ ಸಚಿವರು ನೀವು ಮಾಡೋದನ್ನ ಬಿಡ್ರಿ, ಇಂಥ ಹೇಳಿ ಕೆಲಸಗಳನ್ನ ಮಾಡೋದು ಬಿಡ್ರಿ. ಈ ಸರ್ಕಾರಿ ವೈದಿಕ ಕಾಲೇಜು ಸ್ಥಾಪನೆ ಮಾಡಬಾರ್ದು ಅಂತಕ್ಕಂಥ ಮಾಡಬೇಕು ಅಂತಕ್ಕಂಥ ಒಂದು ಹೋರಾಟದಲ್ಲಿ ಇವತ್ತು ಸತತವಾಗಿ ಒಂದು ತಿಂಗಳಗಟ್ಟಲೆ ಕೂತಾರೆ. ಅವ್ರಿಗೆ ಕೂಡ ರಾತ್ರಿ ಬಂದು ಅವ್ರಿಗೆ ಧಮಕಿ ಕೊಡ್ತಾರೆ, ನೀವು ಹೇಳ್ರಿ ಹೇಳ್ರಿ ಅಂತ ಹೇಳಿ. ಯಾವ ಕಾಲಕ್ಕೂ ಹೇಳಂಗಿಲ್ಲ. ಸರ್ಕಾರಿ ಮೆಡಿಕಲ್ ಕಾಲೇಜು ಇಲ್ಲೇ ಆಗ್ಬೇಕು. ಇವತ್ತೇನು ನಮ್ಮ ಕನ್ನೇರಿ ಮಠದ ಶ್ರೀಗಳು ಆದೇಶ ಮಾಡಿದ್ರಿ ಅದು ಹಿಂಪಡಿಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಒಂದೆರಡು ಮಾತುಗಳು ಮುಗಿಸ್ತೀನಿ.
ಭಾರತ್ ಮಾತಾ ಕಿ. ಇವತ್ತು ಇಡೀ ವಿಶ್ವದಲ್ಲಿ ಸನಾತನ ಧರ್ಮವಾಗಿರ್ತಕ್ಕಂಥ ಹಿಂದೂ ಧರ್ಮವನ್ನ, ಹಿಂದೂ ಧರ್ಮದಲ್ಲಿರ್ತಕ್ಕಂಥ ವಿವಿಧ ಪಂಗಡಗಳನ್ನ ಪ್ರತ್ಯೇಕ ಧರ್ಮದಲ್ಲಿ ವಿಂಗಡಿಸಿ ಹಿಂದೂ ಧರ್ಮವನ್ನು ಒಡೆಯತಕ್ಕಂತಹ ಕೆಲಸವನ್ನು ಇವತ್ತಿನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ನಾವೆಲ್ಲ ಸೇರಿರ್ತಕ್ಕಂಥದ್ದು ಕನೇರಿ ಮಠದ ಪೂಜ್ಯರಿಗೆ ನಾವೆಲ್ಲ ಭಕ್ತರು, ವಿಜಯಪುರ ಜಿಲ್ಲೆ ಭಕ್ತರು. ಯಾಕಂದ್ರೆ ಕನೇರಿ ಮಠದ ಅಜ್ಜರ ಪೂರ್ವಾಶ್ರಮ ವಿಜಯಪುರ ಜಿಲ್ಲೆ. ಇಂಥ ಒಂದು ವಿಜಯಪುರ ಜಿಲ್ಲೆಯಲ್ಲಿ ಕನೇರಿ ಮಠದ ಶ್ರೀಗಳನ್ನ ವಿಜಯಪುರ ಜಿಲ್ಲೆಗೆ ಏನು ನಿರ್ಬಂಧ ಹೇರಿದಾರ, ಇದನ್ನ ಇಡೀ ಜಿಲ್ಲೆಯ ಸಮಸ್ತ ಭಕ್ತರ ಗಣದಿಂದ ನಾವು ಒಕ್ಕೂರಿನಿಂದ ಇದನ್ನ ಖಂಡನೆಯನ್ನು ಮಾಡ್ಲಿಕ್ಕೆ ಇವತ್ತೆಲ್ಲ ನಾವು ಸೇರಿದ್ದೇವೆ. ಜೊತೆಗೆ ಏನು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಇದೆ. ಇವತ್ತು ಪ್ರತ್ಯೇಕ ಧರ್ಮ, ಇವತ್ತು ಪ್ರತ್ಯೇಕ ಲಿಂಗಾಯತ ಧರ್ಮ ಇರ್ಬೋದು, ಪ್ರತ್ಯೇಕ ವೀರಶೈವ ಲಿಂಗಾಯತ ಧರ್ಮ ಇರ್ಬೋದು, ಹಿಂದೂ ಧರ್ಮದಲ್ಲಿರ್ತಕ್ಕಂತಹ ಪ್ರಬಲ ಕೋಮುಗಳು ನಮ್ಮ ಏನೋ ಉಪ ಪಂಗಡಗಳದಾವ, ನಮ್ಮ ಉಪ ಪಂಗಡಗಳನ್ನು ಒಡೆದು ಹಿಂದೂ ಧರ್ಮದಿಂದ ನಮ್ಮನ್ನೇನೋ ವಿಂಗಡಿಸ್ತಕ್ಕಂತ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ತಾ ಇದೆ. ಇದನ್ನ ಇಡೀ ಭಕ್ತ ಸಮೂಹ, ಇಡೀ ಹಿಂದೂ ಸಮಾಜ ಇವತ್ತು ನಾವೆಲ್ಲ ಇದನ್ನು ವಿರೋಧಿಸ್ತಾ ಇದ್ದೀವಿ. ಕೂಡಲೇ ಜಿಲ್ಲಾಡಳಿತ ಕೂಡಲೇ ಜಿಲ್ಲಾಡಳಿತ ಕನೇರಿ ಮಠದ ಶ್ರೀಗಳನ್ನೇನ ಜಿಲ್ಲೆಗೆ ನಿರ್ಬಂಧ ಹೇರಿದಾರ, ಇದನ್ನು ವಾಪಸ್ ತಗೋಬೇಕು ಅಂತೇಳಿ ಎಲ್ಲ ಭಕ್ತರ ಒತ್ತಾಸೆಯಾಗಿದೆ. ಭಕ್ತರು ಇವತ್ತು ಜಿಲ್ಲಾಡಳಿತಕ್ಕೆ ಮನವಿ ಮುಖಾಂತರ ಸಾಂಕೇತಿಕವಾಗಿ ಮೊದಲನೇ ಹೆಜ್ಜೆ ಇವತ್ತು ನಾವು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಜೊತೆಗೆ ನೀವು ಕೂಡಲೇ ಇದನ್ನ ಹಿಂತೆಗೆದುಕೊಳ್ಳದೆ ಇದ್ರೆ ಇಡೀ ಜಿಲ್ಲೆ ಜನ ಜಿಲ್ಲೆ ಬಂದ್ ಅನ್ನು ಕರೆಗೊಡೋದ್ರ ಮುಖಾಂತರ, ದೀಪಾವಳಿ ಮುಗಿದ ನಂತರ ಇಡೀ ಜಿಲ್ಲೆಯನ್ನ ಬಂದ್ ಮಾಡುವುದರ ಮುಖಾಂತರ ಕನೇರಿ ಮಠದ ಶ್ರೀಗಳ ಜೊತೆಗೆ ಇಡೀ ಜಿಲ್ಲೆ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇನ್ನಷ್ಟು ಬಹಳ ಜನ ಹಿರಿಯರು ಮಾತನಾಡಲಿದ್ದಾರೆ. ಇದೇನೋ ಕಾಂಗ್ರೆಸ್ ಸರ್ಕಾರ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡಲೇ ಜಿಲ್ಲೆಯ ಜನರ ಒತ್ತಾಸೆಯಂತೆ ಕನೇರಿ ಮಠದ ಶ್ರೀಗಳ ಮೇಲೆ ಹೇರಿರ್ತಕ್ಕಂಥ ನಿರ್ಬಂಧವನ್ನು ವಾಪಸ್ ತೆಗೆದುಕೊಳ್ಳಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರ ಮುಖಾಂತರ ಆಗ್ರಹಿಸುತ್ತೇನೆ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.